ನಮಸ್ಕಾರ ಸ್ನೇಹಿತರ, ಇವತ್ತು ವಾಯು ಮುದ್ರೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದಂತೂ ಎಲ್ರಿಗೂ ಉಪಯೋಗಕ್ಕೆ ಬರುತ್ತೆ. ವಿಡಿಯೋವನ್ನು ನೋಡಿ ನಿಮಗೂ ಯೂಸ್ ಆಗುತ್ತೆ. ವಾಯು ಮುದ್ರೆಯನ್ನು ಯಾವ ರೀತಿ ಮಾಡೋದು ಅಂದರೆ, ಎರಡು ಕೈಯನ್ನು ರಬ್ ಮಾಡಿ ತೋರ್ ಬೆರಳು ಅಂದರೆ ಹೆಬ್ಬೆರಳಿನ ಪಕ್ಕದ ಬೆರಳನ್ನು ಮಡಿಸ್ಬೇಕು. ನೋಡಿ, ಈ ರೀತಿ ಮಡಿಸ್ಬೇಕು. ಅದ್ರ ಮೇಲೆ ಹೆಬ್ಬೆರಳನ್ನು ಇಡಬೇಕು. ತುಂಬ ಜೋರಾಗಿ ಪ್ರೆಸ್ ಮಾಡಬಾರ್ದು. ಈ ರೀತಿ ಮಾಡಿದ್ರೆ ಇದು ವಾಯು ಮುದ್ರೆ. ಈ ರೀತಿ ನೀವು ಪ್ರಾಣಾಯಾಮ ಮಾಡಬೇಕಾದ್ರೆ, ಧ್ಯಾನ ಮಾಡಬೇಕಾದ್ರೆ, ಅಥವಾ ಹಾಗೆ TV ನೋಡಬೇಕಾದ್ರೂ ಕೂಡ, ಟ್ರಾವೆಲ್ ಮಾಡಬೇಕಾದ್ರೂ ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ಈ ಮುದ್ರೆಯನ್ನು ಮಲಗಿದ್ದಾಗ ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ಈ ಮುದ್ರೆ ತುಂಬ ಜನಕ್ಕೆ, ಪ್ರತಿಯೊಬ್ಬರಿಗೂ ಉಪಯೋಗಕ್ಕೆ ಬರುತ್ತೆ. ಯಾಕೆ ಅಂದರೆ ಯಾರಿಗೆ ದೇಹದಲ್ಲಿ ವಾಯು ತತ್ವ ಹೆಚ್ಚಾಗುತ್ತೋ ಅದನ್ನು ಕಡಿಮೆ ಮಾಡೋದಕ್ಕೆ ಇದನ್ನು ಪ್ರಾಕ್ಟೀಸ್ ಮಾಡ್ಬೋದು. ಈಗಂತೂ ಎಲ್ರಿಗೂ ಗ್ಯಾಸ್ಟ್ರಿಕ್ ಆ್ಯಸಿಡಿಟಿ ಸಮಸ್ಯೆ ಇದೆ ಅಲ್ವಾ? ಎಲ್ಲರೂ ಇದನ್ನು ಪ್ರಾಕ್ಟೀಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಗ್ಯಾಸ್ಟ್ರಿಕ್ ಆ್ಯಸಿಡಿಟಿ ಸಮಸ್ಯೆ ನಿವಾರಣೆ ಆಗುತ್ತೆ. ನಮ್ಮ ದೇಹದಲ್ಲಿ ವಾಯು ತತ್ವ ಜಾಸ್ತಿಯಾಗಿ ಏನೆಲ್ಲ ಸಮಸ್ಯೆ ಆಗಿರುತ್ತೆ ಅದೆಲ್ಲ ನಿವಾರಣೆ ಆಗುತ್ತೆ. ನಿಮಗೆ ಗೊತ್ತಿರ್ಬೋದು, ದೇಹದಲ್ಲಿ ವಾಯು ತತ್ವ ಜಾಸ್ತಿ ಆದರೆ ಮಂಡಿ ನೋವು, ಕೀಲು ನೋವು, ಮೂಳೆಗಳಲ್ಲಿ ನೋವು, ಹೊಟ್ಟೆ ಉಬ್ಬರ, ದೇಹ ನೋವಾಗುವಂಥದ್ದು, ಶರೀರದ ಬೇರೆ ಬೇರೆ ಭಾಗಗಳು ಸೊಂಟ, ಬೆನ್ನು ನೋವಾಗುವಂಥದ್ದು, ಈ ರೀತಿ ಎಲ್ಲ ಸಮಸ್ಯೆ ಶುರುವಾಗತ್ತೆ. ಈ ಎಲ್ಲ ಸಮಸ್ಯೆ ನಿವಾರಣೆ ಆಗಬೇಕು ಅಂದರೆ ನೀವು ವಾಯು ಮುದ್ರೆಯನ್ನು ಪ್ರಾಕ್ಟೀಸ್ ಮಾಡಬೇಕು. ಹಾಗೆ ಇದು ಸಂಧಿವಾತವನ್ನು ನಿವಾರಣೆ ಮಾಡುತ್ತೆ. ಸ್ಪಾಂಡಿಲೈಟಿಸ್, ಸಯಾಟಿಕಾ ಮತ್ತು ಮುಖದ ಪಾರ್ಶ್ವವಾಯು, ಈ ರೀತಿಯ ಎಲ್ಲ ವಾತ ದೋಷಗಳನ್ನು ಇದು ನಿವಾರಣೆ ಮಾಡುತ್ತೆ ಅಂತಲೇ ಹೇಳ್ಬೋದು. ತುಂಬ ಜನ ಮೈಕೈ ನೋವು ಅಂತಿರ್ತಾರೆ, ಅಯ್ಯೋ ಬೆಳಗ್ಗೆ ಎದ್ದು ಕೆಲಸ ಮಾಡೋದಕ್ಕೆ ಆಗೋದಿಲ್ಲ, ತುಂಬ ಒಂಥರ ಮೈಕೈ ಎಲ್ಲ ಭಾರ ಅನಿಸುತ್ತೆ ಅಂತಿರ್ತಾರೆ. ಇದೆಲ್ಲ ಸಮಸ್ಯೆ ವಾಯು ದೋಷದಿಂದ ಹೆಚ್ಚಾಗುವಂಥದ್ದು. ಅಂದರೆ ವಾಯು ಜಾಸ್ತಿಯಾಗಿ ಉಂಟಾಗತ್ತೆ ಮೈಕೈ ನೋವು ಎಲ್ಲ. ಇದು ನಿವಾರಣೆ ಆಗಬೇಕು ಅಂದರೆ ನೀವು ವಾಯು ಮುದ್ರೆಯನ್ನು ಪ್ರಾಕ್ಟೀಸ್ ಮಾಡಬೇಕು. ಎಷ್ಟೊತ್ತು ಮಾಡಬೇಕು? 30 ನಿಮಿಷ ಮಾಡಬೇಕು. ಒಂದೇ ಸಲ 30 ನಿಮಿಷ ಕೂತ್ಕೊಂಡು ಮಾಡೋದಕ್ಕಾಗಲ್ಲ ಅಂದರೆ 15-15 ನಿಮಿಷ ಅಥವಾ 10-10 ನಿಮಿಷ ನೀವು ಡಿವೈಡ್ ಮಾಡಿಕೊಂಡು ಮಾಡ್ಬೋದು. ಯಾವುದೇ ಸಮಯದಲ್ಲಿ ಬೇಕಾದರೂ ಮಾಡ್ಬೋದು. ತುಂಬ ಗ್ಯಾಸ್ಟ್ರಿಕ್ಕು, ಆ್ಯಸಿಡಿಟಿ, ಅಜೀರ್ಣ ಸಮಸ್ಯೆ ಆಗಿಬಿಟ್ಟಿದೆ ಅಂದರೂ ಕೂಡ ಆ ಟೈಮಲ್ಲಿ ಕೂಡ ಮಾಡಿ. ನನಗಂತೂ ತುಂಬ ಜನ ಕೇಳ್ತಿರ್ತೀರಾ, ಮಂಡಿ ನೋವಿದೆ, ಸೊಂಟ ನೋವಿದೆ, ಕೀಲುಗಳ ನೋವು ತುಂಬ ಬರುತ್ತೆ, ಮೈಕೈ ನೋವು ಬರುತ್ತೆ ಅಂತ. ಅಂಥವರೆಲ್ಲರೂ ವಾಯು ಮುದ್ರೆಯನ್ನು ಪ್ರಾಕ್ಟೀಸ್ ಮಾಡಿ, ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಡೈಲಿ ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ನಿಮಗೆ ರಿಸಲ್ಟ್ ಗೊತ್ತಾಗೋದು ಸ್ನೇಹಿತರೆ. ಟ್ರೈ ಮಾಡಿ, ರಿಸಲ್ಟ್ ಬಂದಮೇಲೆ ಅದನ್ನು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಸನ್ನು ನೋಡಿ ಕೂಡ ಬೇರೆಯವರು ಫಾಲೋ ಮಾಡ್ತಾರೆ. ಮತ್ತೆ ಭೇಟಿಯಾಗೋಣ. Thank you.